ಈ ನಮ್ಮ ಸಮು ಹೋಲುತ್ತನ್ರಿ ಸಾಲಿಗೆ. ಹಾಯ್ ಸಮು, ಹಾಯ್ ಮಾಡಪ್ಪು. ಸಾಲಿಗೆ ಹೋಗಿ ಬರ್ತೀನಿ ರೀ. ಏನು ಟಿಫನ್ ಇಲ್ಲೇ ಇಟ್ಟನ್ರಿ ತಳಗ, ಬ್ಯಾಗಿಗೆ ಹಾಕೊಂಡು ನಿಂತಾನ ಸಾಲಿಗೆ ಹೋಗ್ತೀನಿ ಅಂತ ಹೇಳಿ. ಇವತ್ತು ಶುಕ್ರವಾರ ಇಲ್ಲಪ್ಪ, ಇವತ್ತು ಶುಕ್ರವಾರ ಅಲ್ಲ, ನಾಳೆ ಒಂದಿನ ಸಾಲಿ ಅದಾನ. ನಾಳೆಗೆ ಶನಿವಾರ ಸಾಲಿ ಅದ, ಅರ್ಧ ಊಟ ಒಯ್ಯೋದಿಲ್ಲ. ಮತ್ತು ಎಲ್ಲರೂ ಆರಾಮಿದ್ದೀರಿ ಏನು? ನಾನು ಆರಾಮಿದ್ದೀನಿ ರೀ. ಸಮೃದ್ಧಿಗಂತ್ರ ಇವತ್ತು ಮನೆಗೆ ಬಿಟ್ಟು ಬಂದೀನಿ ರೀ. ಸಮೂಹ ಒಬ್ಬನಿಗೆ ಕರ್ಕೊಂಬಂದೀನಿ. ಅವ್ವ ನಾನು ಎತ್ಕೋತೀನಿ ಒಯ್ದು ಬಿಟ್ಟವ ಅಂದ್ ನೋಡ್ರಿ. ಅದಕ್ಕೆ ಸಮೃದ್ಧಿಗೆ ಅವ್ವ ಎತ್ಕೊಂಡಾಡ್ರಿ. ನಮ್ಮ ಸಣ್ಣ ಒಬ್ಬ ಕಳಲ್ರಿ, ಆಳು ಕೂತ್ಕೊಂಡ್ರೆ ಆಕಿ ಒಂದು ಸ್ವಲ್ಪ ತೊಗೊಂಡು ತಿರ್ಗಾಡ್ತಾಳೆ. ಹಾಗಾಗಿ ಸಮೃದ್ಧಿಗೆ ಮನ್ಯಾಗ ಬಿಟ್ಟ ಸಮ್ಮುಗ ವ್ಯಾನಿಗೆ ಕಳ್ಸ್ಲಾಕ ಹೊಂಟೀನಿ ರೀ. ನಾವು ವ್ಯಾನ ಒಂದ ಬಂದಿಲ್ಲ ರೀ. ಟೊಮೆಟೊ ನೋಡ್ರಿ ಹೆಂಗೆ ಕಾಣಿಸಕತ್ತದ. ಇಲ್ಲಪ್ಪು, ಟೊಮೆಟೊ ಹೆಂಗೆ ಕಾಣಿಸಕತ್ತಾವ? ಸೂಪರ್. ಇಲ್ಲ ಸಮು ಹೆಂಗೆ ಕಾಣಿಸಕತ್ತೀನಿ? ಚುಪ್ಪರ್ ಚುಪ್ಪರ್ ನೋಡ್ರಿ ಸಮೂನ್ ಸಾಲಿವೇನ. ಈಗ ನೋಡ್ರಿ ಸಮು ಹೋದನ್ರಿ. ಇವತ್ತಿನ ಕೆಲಸ ಅಂತ ಏನು ಕೆಲಸನೇ ಆಗಿಲ್ರಿ ಇವತ್ತು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಥಂಡಿ ಐತ್ರಿ, ಹೇಳಕ್ಕೆ ಆಗಿಲ್ರಿ ಇವತ್ತು. 6:30 ಆಗೈತ್ರಿ ಟೈಮ್ ನೋಡೋಷ್ಟೊತ್ತಿಗೆ. 5 ಗಂಟೆ ಕಾಯ್ದಿದ್ರಿ, ಆದ್ರೆ ಬಕ್ಕುಳ್ ಕತ್ಲಿತ್ತು, ಭಾಳ ಥಂಡಿ ಇತ್ತು. ಮತ್ತೊಂದು ಸ್ವಲ್ಪ ಮಕ್ಕೊಂಬಿಟ್ವಿ, ನಿದ್ದೆ ಹತ್ಬಿಟ್ಟು 6:30ಗೆ ಎದ್ದೀವಿ. ಹಾಗಾಗಿ ಏನು ಕೆಲಸ ಆಗಿಲ್ರಿ. ಸಮ್ಮುಗ ಅಂತಂದ್ರೆ ಬರೀ ಇಷ್ಟು ನಾಷ್ಟ ಮಾಡಿ ಕಟ್ಟೀನಿ ರೀ, ಚುರುಮುರು ಸುಸ್ಲ. ಈಗಿನ ಏನು ಕೆಲಸ ಏನ ಅಡ್ಗಿಲ್ಲ ಏನಿಲ್ಲ, ಇನ್ನು ಯಾರ್ದು ಜಳಕ ಸಮೇತ ಇಲ್ಲ. ಯಜಮಾನ್ರು ಇಷ್ಟು ಜಳಕ ಮಾಡಿ ಚಾ ಅದು ಕುಡ್ದು ಹೋಗ್ಯಾರ್ರಿ ಅವ್ರ. ಈಗ ಏನ ಎಲ್ಲರೂ ಜಳಕ ಮುಗಿಸ್ಕೊಂಡ ಅಡ್ಗೆ ಮಾಡ್ಬೇಕ್ರಿ ನಾ. ಇವತ್ತು ಶುಕ್ರವಾರ ಬೇರೆ ರೀ, ಮನೆಯ ತೊಳೆದಿತ್ರಿ. ಬಿಡ್ತಕ್ಕ ಮನೆಯ ತೊಳೆದು ಅದು ಇದು ಮೊದಲೇ ಲೇಟ್ ಮಾಡ್ಯದ, ಮನೆ ತೊಳೆದು ಅದು ಬೇರೆ ಭಾಳ ಲೇಟ್ ಆಗಿಬಿಟ್ಟತ್ರಿ ಕೆಲ್ಸಕ್ಕೆ. ನಮ್ಮ ಸಮೃದ್ಧಿ ಅಳ್ಳಕತ್ತಾಳ ನೋಡ್ರಿ ಬರೋಷ್ಟೊತ್ತಿಗೆ. ನೋಡ್ರಿ ಬಂದ ಹಾಲು ಹಿಂಡದ್ರಿ, ಹಾಲು ಹಿಂಡ್ಕೊಂಬಂದಿನಿ. ಈಗ ಹಾಲು ಇಲ್ಲೇ ಇಡ್ತೀನಿ ರೀ. ಹಾಲು ಥೋಡೆ ಕೊಡೋಗತ್ರಿ ಈಗ ನಮ್ಮ ಗೌರಿ ಅಂತ. ಈಗ ನೋಡ್ರಿ ಈಗ ಜಳಕ ಅದೆಲ್ಲ ಐತ್ರಿ ಎಲ್ಲಾರ್ದು. ಮತ್ತು ಈಗ ಸಮೃದ್ಧಿ ಮಕ್ಕೊಂಡಾಡ್ರಿ. ನಾ ಕೀ ನೀರು ಹಾಕಿಲ್ರಿ, ಥಂಡಿ ಭಾಳ ಅದ ರೀ, ಒಂದು ಸ್ವಲ್ಪ ಲೇಟ್ ಮಾಡಿ ಹಾಕಿದ್ರಿ ಅಂತೇಳಿ ಕೀ ನೀರು ಹಾಕಿಲ್ರಿ. ಈಗ ಅಡ್ಗೆ ಮಾಡ್ಬೇಕ್ರಿ, ಚಾ ಅದೆಲ್ಲ ಕುಡ್ದಿದ್ದೇವೆ ರೀ. ಈಗ ಅಡುಗೆ ಏನೇನು ಮಾಡ್ಬೇಕಂತ ನೋಡಮ್ರಿ. ಇಲ್ಲೇ ನೋಡ್ರಿ ಶಾವ್ಗೆ ಪಾಯಸ ಮಾಡ್ಕತ್ತೀನಿ ರೀ. ನಮ್ಮ ಸಣ್ಣವಾಗ ಸ್ವೀಟ್ ರೆಸಿಪಿಗಳಂದ್ರೆ ಭಾಳ ಇಷ್ಟ ರೀ, ಅದಕ್ಕೆ ಶಾವ್ಗೆ ಪಾಯಸ ಮಾಡ್ಕತ್ತೀನಿ ರೀ. ಆಕಿಗೆ ಶಾವ್ಗೆ ಹುರ್ಕೊಲತ್ತೀನಿ ರೀ, ಎಣ್ಣೆ ಹಚ್ಬಿಟ್ಟು ಚಂದ ಕೆಂಪಗೆ ಹುರ್ಕೊಂಡು ತೊಗೋತೀನಿ ರೀ. ಈಗ ನೋಡ್ರಿ ಶಾವ್ಗೆ ಪಾಯಸ ಅಂತೂ ರೆಡಿ ಐತ್ರಿ. ಜಬ್ಬಕ್ಕುಳ್ ಮಾಡೀನಿ ರೀ ಶಾವ್ಗೆ ಪಾಯಸ, ಎಲ್ಲರಿಗೂ ಆಗಂಗೆ ಮಸ್ತ್ನೇ ರೆಡಿ ಆಗ್ಯದ ನೋಡ್ರಿ ಶಾವ್ಗೆ ಪಾಯಸ ಅಂತ. ಈಗಿದ್ದ ತಾಗಿಸ್ಬಿಡ್ತೀನಿ ರೀ. ಒಂದು ಸಾಕು ಮಾಡಿಬಿಟ್ಟವ್ರಿ. ಈಗ ಅಡುಗೆ ಮಾಡೋದು ಬಿಟ್ಟು ಮೋಟ್ರ್ ಚಾಲು ಮಾಡ್ಲಕ್ಕೆ ಬಂದೀನಿ ರೀ. ಈಗ 2-3 ಸರ್ತಿ ಐತ್ರಿ ಲೈಟ್. 11 ಗಂಟೆಗೆ ಬರ್ತಾವ್ರಿ, 11 ಗಂಟೆಗೆ ಬಂದವ. ಈಗ 2-3 ಸರ್ತಿ ಐತ್ರಿ ಲೈಟ್ ಹೋಗೋದು ಬರೋದು ಮಾಡಕತ್ತಿ. ಮೋಟ್ರ್ ಚಾಲು ಮಾಡೋದು ಮತ್ತು ಬಂದಾಗ ಚಾಲು ಮಾಡೋದು ಬಂದಾಗ ಅಲ್ಲಿ ಹೊಲಕ್ಕೆ ಹೋಗಿ ನೀರೇ ಮುಟ್ಟಲ್ಲ, ಮೋಟ್ರ್ ಬಂದಾಗ ಬೀಳತ್ತವ್ರಿ. ಕೃಷಿ ಗುಂಡದ ನೀರು ನೋಡ್ರಿ ಹೆಂಗೆ ಕಾಣಿಸಕತ್ತಾವ. ಈಗ ಇನ್ನು ಅನ್ನಕ್ಕೆ ಇಟ್ಟು ಬಂದೀನಿ ರೀ, ಪಾಯಸ ಮಾಡಿ ಅನ್ನಕ್ಕೆ ಇಟ್ಟು ಬಂದೀನಿ. ಇನ್ನು ಸಾಂಬಾರು ಮಾಡ್ಬೇಕ್ರಿ ಹೋಗಿ.
ಈಗ ನೋಡ್ರಿ, ಅನ್ನ ಅಂತ್ರ ಕುದಿಲಿಕತ್ತದ್ರಿ. ಈಗೇನು ಒಂದು 5 ನಿಮಿಷ ರೀ, ಸಣ್ಣ ಮಾಡೀನಿ ರೀ ಗ್ಯಾಸ. ಈಗ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ, ಉಮ್ಗೈತದ ಅನ್ನ. ನೋಡ್ರಿ, ಒಂದಿಟ ಟೊಮೆಟೊ ಸಾಂಬಾರು ಮಾಡ್ತೀನಿ ರೀ. ಒಂದು ಸ್ವಲ್ಪ ಜೋಳದ ಹಿಟ್ಟು ಹಚ್ಚಿ ಟೊಮೆಟೊ ಸಾಂಬಾರು ಮಾಡ್ತೀನಿ ರೀ. ಈಗ ಟೊಮೆಟೊ ಹಣ್ಣು ಕಟ್ ಮಾಡೀನಿ ರೀ. ಖಾರ ಉಪ್ಪು ಎಲ್ಲ ಇದ್ರ ಮೇಲೆ ಹಾಕೀನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿನಿ ರೀ. ಈಗ ನೋಡ್ರಿ, ಕೊತ್ತಂಬರಿ ಹಾಕಿನಿ, ಬೆಳ್ಳುಳ್ಳಿ ಹಾಕಿನಿ, ಒಂದು ಸ್ವಲ್ಪ ಸಾಸಿವೆ ಹಾಕಿನಿ. ಇವಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಇನ್ನೊಂದು ಜರ ಫ್ರೈ ಆದ ತಕ್ಷಣ ಇದು ಖಾರ ಉಪ್ಪು ಹಾಕಿಟ್ಟಿನಲ್ರಿ, ಇದನ್ನು ಹಾಕೊಂಡ್ಬಿಡ್ತೀನಿ ರೀ. ಅದಕ್ಕೆ ಟೊಮೆಟೊ ಹಣ್ಣು ಈಗ ಇದಕ್ಕೆ ಹಾಕೋತೀನಿ ರೀ. ಟೊಮೆಟೊ ಹಣ್ಣು ಹಾಕ್ತೀವಿ ರೀ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ಒಂದು ಸ್ವಲ್ಪ ಮೊದಲು ಕುದಿಲ್ರಿ ಇವ. ಕುದ್ಮೇಲೆ ಮುಗುಚ್ಚಿ ಒಂದು ಸ್ವಲ್ಪ ಜೋಳದ ಹಿಟ್ಟು ಹಚ್ತೀನಿ ರೀ.
ನಿಮ್ಮ ಪಾಪ ಬಂದ.
ಹ್ಞೂ.
ನಿಮ್ಮ ಪಾಪ ಬಂದ ನೋಡಿ.
ಆ ಬುತ್ತಿ ಕೂಡ ಒಯ್ ಬುತ್ತಿ.
ಅಲ್ಲಿ ಫೋನ್ ಅದ ನೋಡು.
ನಿಮ್ಮ ಮಮ್ಮಿಗೆ ಬರೋಣ.
ಯಾರ ಮಮ್ಮಿ ಕೇಳಪ್ಪ?
ಕಿನೇ ಅವ್ರ ಮಮ್ಮಿ ಈಗ.
ಇಲ್ಲ ಹೇಳು.
ಯಾರ ನಿಮ್ಮ ಮಮ್ಮಿ?
ನಾಳೆಗಾರ ಆರಾಮ ಆಕಿ.
ಸಮೃದ್ಧಿ ಹಡ್ದಾರ ಹೋದ್ರಿ ಈಗ ಹಳ್ಳಕ್ಕ.
ಶಿವಪ್ಪನ ಬಾಗ.
ಶಿವಪ್ಪನ ಬಾಗವ, ನಾಗಪ್ಪ ಅಪ್ಪ, ಸಮರ್ಥ ಅಪ್ಪ, ಸಮೃದ್ಧಿ ಯವ್ವ. ಹೌದಿಲ್ಲವ?
ಡೋಲ್ಕಿರ.
ಹಂಗೆ ತಗೊಂತ.
ಡೋಲ್ಕಿರ ಡೋಲ್ಕಿರ ಡೋಲ್ಕಿರ.
ಸಮೃದ್ಧಿ.
ಡೋಲ್ಕಿರ.
ಇಲ್ಲ.
ಮಮ್ಮಿಗೆ ಇದು, ಮಮ್ಮಿಗೆ ಮಮ್ಮಿಗೆ.
ಜನ ಕೈ ಏಟಾಕಿದಾರ.
ಜರ್ನದ ಇಡೀ ಚಮಚ ಅವ.
ಅಯ್ಯೋ.
ಜರ್ನೆ.
ಅಲ್ಲಿ ಎದುರು ಇದ್ದಿರ್ಬೇಕು ನೋಡಿ.
ಚಮಚ ಅಲ್ಲಿ ಹೊರಗುವನೆ.
ಅಲ್ಲಿ ನೀರಿನ ಎದುರು ಬಲ್ಲಿ ಅದ.
ಈಕೆ ತೋ.
ಅಲ್ಲಿ ಫೋನ್ ಬಂದ್ ನೋಡ.
ಈಕೆ ತೋ ತರ್ತೀನಿ.
ಚಮಚ ತತ್ತಿ. ಸಮೃದ್ಧಿ.
ಕಡಿದ ಬುತ್ತಿ.
ಹಾ, ಕಟ್ಟಿಟ್ಟೇನ್ ಬುತ್ತಿ. ಸಮೃದ್ಧಿಗೆ ನಾ ನೀರ್ ಹಾಕಿಲ್ರಿ ಈಕಿಗೆ, ಯಾಕಂದ್ರ ಥಂಡಿ ಭಾಳ ಆಗತ್ತೆ, ಹಾಕಿಲ್ರಿ.
ಏನ್ ಸಂಬಂಧಿ ಬಿಟ್ಟಿ?
ಊಟ ಮಾಡಿ ಹಾಕ್ಬೇಕ್ರಿ ಈಗ. ಹೌದಿಲ್ವ ಸಮೃದ್ಧಿ? ಊಟ ಮಾಡ್ತಾವ್ರಿ. ಊಟ ಮಾಡಿ ಸಮೃದ್ಧಿಗೆ ನೀರ್ ಹಾಕಿ.
ಮಾಲಕಿನ ಹೋಟೆಲ್ ಮೇಲೆ ನಿಂದಿರ್ತಿ ಇಲ್ಲಿ ಇದ್ರ ಮೇಲೆ ಶಿರಾನ್ ಹೋಟೆಲ್ ಮೇಲೆ ನಿಂದ್ರ ಬಂದೆವು. ಬುತ್ತಿತ ಬುತ್ತಿತ.
ಈಗ ಬುತ್ತಿ ಕಾಲ ಕಟ್ಟಿ ಇಟ್ಟಿನಿ.
ನೀರ್ ತುಂಬೋದಿತ್ತು ಕುಡಿಲಾಕ ನೀರ.
ತುಂಬ್ಯಾರ.
ಅಕ್ಕ ನೀವು ಅಂತ ನಾ ಕೈಲಿ
ನಾ ಕೈಲಿ ಅಂತಂದ.
ಯಾಕೆ ಮತ್ತೆ ಅವೆಲ್ಲ ನೀವು ಯಾಕೆ?
ಫೋನ್ ಬಂದ ನೋಡ್ರಿ, ಹಾಕೋತೀನಿ ನಾನು.
ಇಲ್ಲಿ ಗಂಗಾ ಇದ್ದಿದ್ದು ತಳಗಿರ್ತಲ್ಲ.
ಅದರಿ
ಆಯ್ತು ಗಂಗಾ.
ಅದಕ್ಕೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕ ಈಗ.
ತಗೊಳ್ತಿಲ್ಲ ಸಾಕು.
ಹಾಕ್ರಿ. ನಾವು ಉರಿಕಾಯಿ ತಿಂದಾರತ್ತ, ನೀ ಏನ್ ತಿಂದ್ರಿ ಬಂಗಾರ?
ಅಕ್ಕಿ ಬೆಳ್ಳಿ ತಿಂದ. ಏಯ್ ಏಯ್,
ಸೌಮ್ಯಾಗ ದಿನ ಇದೆ ಅಂತ ಅವ್ರ ಆಯಿ ಮನ್ಯಾಗ
ಆಕಿ ನಾಕಲಕತ್ತ ಬಾ.
ಸಣ್ಣ ಸಾವಿರದ ಸಾಕ್ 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 ಸಾಕ್.
ಸಮೃದ್ಧಿ ಊಟದಾಗ
ಈ ದ್ರಾಕ್ಷಿನೇ ಹೋಗಲ್ವ ನಂಗೆ.
ಬರ್ರಿ, ಶಾವ್ಗಿ ಪಾಯಸ ಊಟ ಮಾಡಮ್ರತ್ರಿ.
ದನಗಳ ಕಟ್ಟ ಫೋನ್ ಚಾಲು.
ಆಯ್ತು, ಊಟ ಮಾಡಿ ಕಟ್ತೇವ. ಸೋಗ್ಯಾವ ದನಗಳು. ಫೋನ್ ಅಲ್ಲೇ ನೋಡಿ ತಗೋರಿ.
ಎಲ್ಲಿ?
ಫೋನ್ ಬರೋದೇ ಬಂದವ ಈಗ ನಾಲ್ಕೈದು ಸಲ.
ಮನ್ಯಾಗ ಒಳಗಲಕ.
ಹಂಗೆ ಚಲೋ ಆಗ್ಯದ?
ಸಕ್ಕರೆ ಮನ ಹಾಕಿದ್ರು.
ಇಲ್ಲ, ಚಂದಾಗ್ಯದ.
ಹ್ಞೂ.
ಈಗ ನೋಡ್ರಿ, ಎಲ್ಲಾರ್ದು ಊಟ ಅದೆಲ್ಲ ಆಗ್ಯದ್ರಿ. ಈಗ ಸಮೃದ್ಧಿಗೆ ನೀರು ಹಾಕ್ಬೇಕ್ರಿ. ಲೇಟ್ ಮಾಡಿ ಹಾಕತ್ತೀನಿ ರೀ ಇವತ್ತು ನೀರು ತಣ್ಣಗಿತ್ತು ಸಲಕ. ಮೊನ್ನೆ ಭೀ ಲೇಟ್ ಮಾಡಿ ಹಾಕಿದ್ನಲ್ರಿ ಅವಾಗ್ನು. ಯಾಕಂದ್ರೆ ಥಂಡಿ ಇತ್ತಂದ್ರೆ ಲೇಟ್ ಮಾಡಿ ಹಾಕ್ತೀನಿ ರೀ, ಮತ್ತು ಥಂಡಿ ಇರ್ಲಿಕ್ಕ ಅಂತಂದ್ರೆ ಜಲ್ದಿ ಹಾಕ್ತೀನಿ. ಅದ್ರಾಗ ಎರ್ದು ಹಾಕಿದ್ನಂತಂದ್ರೆ ಲೇಟ್ ಮಾಡಿ ಹಾಕ್ತೀನಿ ರೀ. ಹಾಗೆ ಸುಮ್ಮ ನೀರು ಹಾಕಿದ್ನಂತಂದ್ರೆ ಜಲ್ದಿ ಹಾಕ್ತೀನಿ ರೀ. ಯಾಕಂದ್ರೆ ಎರ್ದು ಹಾಕ್ದೇವು ಅಂದ್ರೆ ತಲೆ ಮ್ಯಾಗ ಹಾಕ್ತೀನಲ್ರಿ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಮಾಡಿ ಹಾಕ್ತೀನಿ ರೀ. ಈಗ ಸದ್ಯ 12 ಗಂಟೆ ಆಯ್ತು ರೀ ಟೈಮ. ಈಗ ಸಮೃದ್ಧಿಗೆ ನೀರು ಹಾಕ್ತೀನಿ ರೀ ಆಕಿಗೆ. ಮತ್ತು ಮಕ್ಕೋತಾಡ್ರಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ನಂತಂದ್ರೆ ಮತ್ತು ನನ್ನ ಕೆಲಸ ಮಾಡ್ಕೊಳಕ್ಕೆ ನಡೀತದೆ ರೀ. ಇನ್ನು ಕುರಿ ಮೇಯಿಸ್ಬೇಕು ರೀ. ಈಗ ದನಗಳೆಲ್ಲ ಕಟ್ಟಿ ಬಂದೀನಿ. ಈಗ ಹೋಗಿ ಈಗ ನಾ ಕುರಿ ಬಿಡ್ಬೇಕು ರೀ. ನಾ ಕುರಿ ಒಂದು ಮೇಯ್ಸ್ಕೊಂಬರ್ಬೇಕು ರೀ ಒಂದು ಸರ್ತಿ. ಒಂದು ಗಂಟೆ ಒಯ್ದ್ನಂತಂದ್ರೆ ಮತ್ತು ಕುರಿಗಳ್ನು ಮೈದು ಬರ್ತಾವೆ ರೀ. ಈಗ ನೋಡ್ರಿ, ಎಲ್ಲ ಕೆಲಸ ಮುಗಿಸ್ಕೊಂಡ ಸಮೃದ್ಧಿ ಮಲ್ಕೊಂಡಾಳ. ಈಗ ವಿಡಿಯೋ ಹಾಕ್ಲಿಕ್ಕೆ ನಡೆದೀನಿ ರೀ ಛತ್ತಿಗೆ. ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕಪ್ಪ ಅಂತಂದ್ರೆ ನಾನು ಛತ್ತಿಗೆ ಹೋಗ್ಬೇಕ್ರಿ. ಅದು ಟ್ರೈಪಾಡ್ ತೊಗೊಂಡ ಈ ಟ್ರೈಪಾಡ್ನಾಗ ಫೋನ್ ಇಟ್ರೆ ಅವಾಗ ಸರಿಯಾಗಿ ಟವರ್ ಬರ್ತದೆ ರೀ, ಅವಾಗ ವೀಡಿಯೋಸ್ ಅಪ್ಲೋಡ್ ಆಗ್ತದೆ ರೀ. ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ಒಂದೊಂದು ದಿವಸ ಅರ್ಧ ಗಂಟೆ ಒಂದೊಂದು ಗಂಟೆ ತನಕ ನಾ ಛತ್ತಿ ಮೇಲೆ ನಿಂದಿರ್ಬೇಕು ರೀ. ಯಾಕಂದ್ರೆ ಜಲ್ದಿ ವೀಡಿಯೋಸ ಹೋಗಂಗಿಲ್ಲ ರೀ. ಯಾಕಂದ್ರೆ ಇದು ಯಾವುದೇ ಊರು ಸಮೀಪ ಆಗಂಗಿಲ್ಲ, ಹಾಗಾಗಿ ಟವರ ಭಾಳ ಚಲೋ ಹೊತ್ನಾಗ ಬರಂಗಿಲ್ಲ ರೀ. ಛತ್ತಿನ ಮೇಲೆ ಆದ್ರೆ ಬರ್ತದೆ ರೀ ಟವರ್ ಒಂದು ಸ್ವಲ್ಪ ಪರವಾಗಿಲ್ಲ, ಒಂದು ಅರ್ಧ ಗಂಟೆದೊಳಗೆ ಆಗ್ಬೋದು ರೀ ವೀಡಿಯೋಸ್ ಅಪ್ಲೋಡ. ಮನ್ಯಾಗ ಆದ್ರೆ ಅಂತೂ ಒಂದು 2-3 ಗಂಟೆ ನಾನು ನಿಂತ್ರೂ ವೀಡಿಯೋ ಅಪ್ಲೋಡ್ ಆಗಂಗಿಲ್ಲ ರೀ. ಅದಕ್ಕೆ ನಾನು ಪ್ರತಿದಿನ ಛತ್ತಿಗೆ ಹೋಗ್ತೀನಿ ರೀ. ಈಗೆಲ್ಲ ಕೆಲಸ ಅಂತೂ ಮುಗ್ದದ. ಈಗ ಛತ್ತಿಗೆ ಹೋಗಿ ವೀಡಿಯೋಸ ಅಪ್ಲೋಡ್ಗೆ ಹಾಕ್ಬಿಡ್ತೀನಿ ರೀ. ವಿಡಿಯೋ ಅಪ್ಲೋಡ್ ಆಗತಕ್ಕ ನಾ ಛತ್ತಿ ಮೇಲೆ ನಿಂದಿರ್ಬೇಕು ರೀ. ಯಾಕಂದ್ರೆ ಬಿಸಿಲು ರೀ, ಫೋನ ಬಿಸಿಲಿಗೆ ಫೋನ್ ಸುಡ್ತದೆ ರೀ. ಅದ್ರ ಸಲ್ಯಾಕ ಮತ್ತು ಫೋನಿಗೆ ಒಂದು ಸ್ವಲ್ಪ ನೆರಳು ಮಾಡ್ಕೊಂಡು ನಿಂದಿರ್ಬೇಕು ರೀ ನಾನು. ಮತ್ತೆ ಫೋನಿನ ಮೇಲೆ ಅಂತ್ರ ಒಂದು ಯಾವುದಾದ್ರೂ ಒಂದು ಇದು ಇರ್ತಲ್ಲ ರೀ, ಅದು ರಟ್ಟ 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 ಹಿಡ್ಕೊಂಡು ನಿಂದಿರ್ಬೇಕು ನೋಡ್ರಿ. ನೋಡ್ರಿ, ಇಷ್ಟು ಕಡಾಗ ಬಿಸಿಲು ರೀ ಛತ್ತಿನ ಮೇಲೆ. ಈಗ ಏನಾರೇ ಬಂದಿದ್ದಾವೆ ರಟ್ಟಿನ ಇದು ಇರ್ತಾವಲ್ಲ ರೀ, ಅದನ್ನು ತೊಗೊಂಡು ಫೋನಿಗೆ ನೆರಳು ಮಾಡಿಕೊಂಡು ನಿಂದಿರ್ಬೇಕು ನೋಡ್ರಿ. ಈಗ ಇಲ್ಲಿ ಇಟ್ಬಿಡ್ತೀನಿ ರೀ ಛತ್ತಿನ ಮೇಲೆ ಇಷ್ಟು ಟ್ರೈಫೋಡ್ ಇಟ್ಟು ಇಲ್ಲಿ ನೋಡ್ರಿ, ಇದು ತಗೊಂಡ ಮೊಬೈಲ್ ಮೇಲೆ ಹಿಂಗೆ ಹಿಡ್ಕೊಂಡು ನಿಂತು ಬಿಡ್ಬೇಕ್ರಿ ಇದಕ್ಕೀಗ ವಿಡಿಯೋ ಅಪ್ಲೋಡ್ ಆಗತಕ್ಕನ. ಈಗ ನೋಡ್ರಿ ಲೈಟ್ ಒಂದು ಹೋಗೋದು ಬರೋದು ಹೋಗೋದು ಬರೋದು ರೀ. ಮೋಟ್ರ್ ಮತ್ತೆ ಚಾಲು ಮಾಡ್ಬೇಕು. ಈಗ ನನ್ನ ವಿಡಿಯೋಸ್ ಅಪ್ಲೋಡ್ ಮಾಡಿ ತಳಗೆ ಬರೋಷ್ಟೊತ್ತಿಗೆ ಲೈಟ್ ಹೋಗಿ ಬಂದಾವಂತ್ರಿ. ಮತ್ತು ಅವ್ರು ಹೇಳಿದ್ರು, ಅದಕ್ಕೀಗ ಮೋಟ್ರ್ ಚಾಲು ಮಾಡ್ಕೊತೀನಿ ರೀ. ಇದು ಬೋರಿಂಗ್ ಒಂದು ಚಾಲು ಮಾಡಿಬಿಟ್ಟೇನಿ ರೀ. ಬೋರಿಂಗ್ ಮೋಟ್ರ ಮನೆಗೆ ಅದ ರೀ. ಮತ್ತು ಈಗ ಬಾವಿ ಮೇಲೆ ಹೋಗಿ ಅಲ್ಲೊಂದು ಚಾಲು ಮಾಡಿ ಬರ್ಬೇಕು ರೀ. ಈಗ ಬಾವಿಗೆ ಹೋಗಿ ಕಾಲೊಂದ ನಿನ್ನೆ ದನ ಕಟ್ಲಕ್ಕೆ ಹೋಗ್ಬೇಕಾದ್ರೆ ಅದೇನಂತಾರೆ ಕೊರ್ಚ್ ಕಲ್ಲು ಹೊಡೆದ ಕಾಲೇ ಕಿತ್ಬಿಟ್ಟದ್ರಿ. ನಡ್ಲಕ್ಕೆ ಸರಿಯಾಗೇ ಬರ್ಲಾಗ್ಯದ, ಪಟ್ಟಕ್ಕತ್ತ ಕಾಲು ಬ್ಯಾನೆ ಆಗ್ಬಿಡ್ಲತ್ತಾರ ನಡ್ಲಕತ್ರ. ಈಗ ಬಾವಿಗೆ ಹೋಗಿ ಮೋಟ್ರ್ ಚಾಲು ಮಾಡಿ ಕಡ್ಲಿ ಹೊಲ್ದಾಗ ಹೋಗಿ ನೀರು ಬಿಡ್ಬೇಕ್ರಿ. ಈಗಿನ ಯಜಮಾನ್ ಬೇರೆ ಕಲ್ಬುರ್ಗಿ ಹೋಗ್ಯಾರ್ರಿ ಅವ್ರ. ಅದಕ್ಕೆ ಈಗ ನಾನೇ ಹೋಗಿ ಕಡ್ಲಿ ಹೊಲಕ್ಕೆ ನೀರು ತಿರುಗಿ ಬರ್ಬೇಕ್ರಿ. ಯಾವ ಕಡೆ ಕುಡಿಯೋ ಗೊತ್ತಿಲ್ಲ, ನೋಡ್ಬೇಕ್ರಿ ಈಗ. ಈಗ ನೋಡ್ರಿ ಮೋಟ್ರ್ ಅದು ಚಾಲು ಮಾಡೀನಿ. ಚಾಲು ಮಾಡಿ ಈಗ ಹೊಲ್ದಾಗ ಹೊಲತ್ತೀನಿ ರೀ ಕಡ್ಲಿ ಹೊಲಕ್ಕೆ. ಕಡ್ಲಿ ಎಲ್ಲಿ ಹಾಕಿದಾವ ಅಂಥೇಳಿ ತೋರಿಸ್ತೀನಂತ ಬರ್ರಿ. ಬ್ಯಾಸ್ಗಿ ಕಡ್ಲಿ ಅಂತಾನೆ ಹೇಳ್ಬೋದು ರೀ ಇದಕ್ಕೆ. ಯಾಕಂತಂದ್ರೆ ಈಗ ಮೊದ್ಲು ಹಾಕಿ ಕಡ್ಲಿ ಅಂತಂದ್ರೆ ಈಗ ರಾಸಿಗೆ ಬಂದವ್ರಿ. ಈಗ ಇನ್ನೊಂದು 15-20 ದಿವ್ಸನಾಗ ರಾಸಿಗೆ ಬರ್ತಾವ್ರಿ. ಆದರೆ ನಾವು ತೊಗರಿ ನೀರತ್ ಹೋಗ್ಯಾವಲ್ರಿ, ಆ ಹೊಲನ ಹಸನ್ ಮಾಡಿ ಈ ಕಡ್ಲಿ ಹಾಕ್ಯಾರ ಯಜಮಾನ್ರು. ಇಷ್ಟು ದಿವಸ ಮೊದ್ಲು ಹಾಕ್ಬೇಕಂತಂದ್ರೆ ಪೂರ್ತಿ ಹೊಲ ಹಸಿ ಇತ್ರಿ. ಅದು ಹಸಿ ದಿವ್ಸಲ್ಯಾಕ ಹಾಕ್ಲಕ್ಕೆ ಬರ್ಲಿಲ್ಲ ರೀ. ಅಂದ್ರೆ ರೂಟ್ರ್ ನಡ್ದ್ರನ ಅದು ರೂಟ್ರ್ ಹೊಡೆದೇವು ಅಂತಂದ್ರೆ ಹುಲ್ಲೆಲ್ಲ ಸಾಫ್ ಮಾಡಿ ಆಮ್ಯಾಗ ಬಿತ್ಲಿಕ್ಕೆ ಬರ್ತದೆ ರೀ. ಆದ್ರೆ ರೂಟ್ರ ನಡಿಲಿಲ್ಲ ರೀ. ಒಂದು ದಿವ್ಸ ಹಚ್ಚಿ ಬಂದರು ರೂಟ್ರ್ ನಡಲಿಲ್ಲ, ಭಾಳ ಹಸಿ ಇತ್ತು. ಅದಕ್ಕೆ ಬಿಟ್ಟು ಈಗೆಲ್ಲ ಹೊಲ ಗಾಳಿ ಆಡ್ಯಾವಲ್ರಿ. ಯಾಕಂದ್ರೆ ಮಳೆ ಇಲ್ಲ ಏನಿಲ್ಲಲ್ರಿ, ಹೊಲ ಎಲ್ಲ ಗಾಳಿ ಆಡಿದ್ಮೇಲೆ ಈಗ ರೂಟ್ರ್ ಹೊಡೆದ ಕಡ್ಲಿ ಹಾಕ್ಯಾರ. ಈಗಂತಂದ್ರೆ ನೀರು ಬಿಡೋದು ದಬಾಶ್ ಬಿಡ್ಬೇಕ್ರಿ. ಯಾಕಂತಂದ್ರೆ ಹಸಿನೇ ಇರಲ್ರಿ ಭೂಮಿ. ಈಗ ನೀರು ಬಿಟ್ರನ ಕಡ್ಲಿ ನಾಟಿಗೆ ಹೇಳ್ತದೆ ರೀ, ನೀರು ಬಿಡ್ಲಿಕ್ಕಂದ್ರೆ ಏಳಂಗಿಲ್ಲ. ಅದಕ್ಕೆ ನೋಡ್ರಿ ನೀರು ಹಾಕೋದು ನಡ್ದದ. ಈಗ ಸಮೃದ್ಧಿ ಇನ್ನೂ ಮಕ್ಕೊಂಬಿಟ್ಟಾಡ್ರಿ. ನೀರು ಹಾಕಿಬಿಟ್ಟಿನಲ್ರಿ, ಇನ್ನೂ ಎದ್ದೇ ಇಲ್ಲ ಆಕಿ ಹರ್ಸ್ಲೇಕ. ಮತ್ತೀಗ ಹೋಗಿ ನೀರು ಆ ಕಡೆ ಕಡೆ ಹೋಗಿ ನೋಡಿ ಬಂದ್ರೆ ಅಂತೇಳಿ ಬಂದ್ಬಿಟ್ಟಿನಿ ರೀ ನಾನು. ತೊಗರಿ ನೋಡ್ರಿ ಇಲ್ಲೇ ಚಂದಾಗ್ಯದ್ರಿ ಇದು ತೊಗರಿ. ಇಲ್ಲಿ ಮನೆ ಬೆಲಕಿನ ಹೊಲ್ದಾಗ ಅಂತಂದ್ರೆ ಇದು ಒಂದೇ ಹೊಲ ಅದ ರೀ ತೊಗರಿ. ಎಲ್ಲ ಅಷ್ಟು ನೀರು ಹತ್ತಿ ಹೋಗ್ಬಿಟ್ಟವ್ರಿ ಇಲ್ಲಿ. ಮೊನ್ನೆ ವಿಡಿಯೋಸ್ ಒಳಗೆ ತೋರಿಸ್ನಲ್ರಿ ಅದು, ಆ ಹೊಲ ಮಾತ್ರ ತೊಗರಿ ಭಾರಿ ಇದ ರೀ ಅದು. ನಾನು ಸಂಜೆ ಮುಂದೆ ಕಲ್ಬುರ್ಗಿ ಹೋಗ್ಬೇಕಂತ ಅನ್ಕೊಂಡೀನಿ ರೀ. ಯಜಮಾನ್ರು ಬಂದ ಏನು ಹೇಳ್ತಾರೋ ಗೊತ್ತಿಲ್ಲ, ಕರ್ಕೊಂಡು ಹೋದ್ರಂದ್ರೆ ಹೋಗೋದ್ರಿ. ಬತ್ ನೋಡ್ರಿ ಇಲ್ಲೇ ಕಡ್ಲಿ ಹೊಲ ನೋಡ್ರಿ. ಇದಕ್ಕೆ ರೂಟ್ರ ಹೊಡೆದು ಪೈಪ್ ಹಾಕ್ಬಿಟ್ಟಾರ ನೋಡ್ರಿ, ನೀರು ನಡ್ದಾವಲ್ಲಿ. ಈಗ ಹೋಗಿ ನೀರು ಆ ಕಡೆ ಕಡೆ ಹೋಗ್ಯಾವ, ಬಂದರಿಗೆ ಹೋದಂಗೆ ಕಾಣಿಸ್ತಾವ್ರಿ ನೀರಂತ್ರ. ಯಾಕಂದ್ರೆ ಪೈಪು ಪೂರ್ತಿ ಬಂದರಿಗೆ ಅನ್ಸಾಕ್ಯಾರ್ರಿ. ಆ ಕಡೆ ಹೋಗ್ಯಾವ ಏನು ಮಾಡ್ಯಾವ ನೋಡ್ಬೇಕ್ರಿ ಹೋಗಿ. ಇಲ್ಲಿ ನೋಡ್ರಿ ನೀರಂತ್ರ ನಡ್ದಾವ್ರಿ. ಅಲ್ಲೊಂದು ಸ್ವಲ್ಪ ಪೈಪ್ ಹುಚ್ಚದ, ಮತ್ತು ಇಲ್ಲೊಂದು ಸ್ವಲ್ಪ ಪೈಪ್ ಇದಾಗ್ಯದ್ರಿ, ಇದು ಕಟ್ಟಾಗಿ ಪೈಪ್ಗಳವ. ನೀರಂತ್ರ ಸಣ್ಣ ಹೊಂಟಾವ್ರಿ ಇಲ್ಲಿ ಭಾಳ. ಅಲ್ಲಿ ನೋಡ್ರಿ ಪೈಪಿಗೆ ನೀರು ಭಾಳ ಸಣ್ಣ ಹೊಂಟಾವ್ರಿ. ಅದಕ್ಕೆ ಒಂದು ಸ್ವಲ್ಪ ನೋಡ್ಬಿಟ್ಟು ಹಾಕೋತೀನಿ ರೀ ಪೈಪ.
ಇದೇ ಪೈಪ್ ಮುಂದೆ ಹಾಕ್ತೀನಿ ರೀ, ಅದು ಪೈಪ್ ಹಿಂದೆ ಹಾಕ್ತೀನಿ ರೀ. ಅಂದ್ರೆ ನೀರು ಒಂದು ಸ್ವಲ್ಪ ಮುಂದಕ್ಕೆ ಬರ್ತಾವ್ರಿ. ಇಲ್ದ ನೋಡ್ರಿ ಅಲ್ಲಿ ಹೋಗಿದ್ ಹೊಲ್ದಾಗ ಹೊಲಗತ್ತಾವ ನೀರುಗಳಂತ್ರ.
ಈಗ ನೋಡ್ರಿ ನಾನು ಇಲ್ಲಿ ಪೈಪ್ ಚೇಂಜ್ ಮಾಡಕತ್ತೀನಿ ರೀ. ಯಾಕಂತಂದ್ರೆ ಅವು ಪೈಪ ನೀರು ನಡ್ದವ್ರಿ, ಅಲ್ಲಿ ಅಲ್ಲಿ ಪೈಪ್ ಹೊಡೆದಿವ್ರಿ ಒಂದು ಸ್ವಲ್ಪ. ಅದ್ರ ಸಲ್ಯಾಕ ಈಗ ಮತ್ತೆ ಚಲೋವ ಪೈಪ್ ತಂದ್ರಿ. ಆ ಕಡೆ ತೊಗರಿ ಹೊಲ್ದಾಗಿದ್ದು ರೀ ಪೈಪ ತೊಗೊಂಬಂದ್ರಿ, ಒಂದೆರಡು ಪೈಪ್ ತೊಗೊಂಬಂದು ಹಾಕೀನಿ ರೀ. ಈಗ ಎರಡು ಪೈಪ್ ಹೊಡೆದವ್ರಿ ಪೂರ್ತಿ. ಅದಕ್ಕೆ ಇವ ಪೈಪ್ಗಳು ಚೇಂಜ್ ಮಾಡಿ ಹಾಕ್ತೀನಿ ರೀ. ಈಗ ಅಲ್ಲಿ ಪೈಪ್ ಬಿಚ್ಚಿ ಬಂದ್ರಿ, ಬಿಚ್ಚಿ ಬಂದು ಇದು ಒಂದು ಪೈಪ್ ತೊಗೊಂಡು ಇಲ್ಲಿ ಹಾಕ್ತೀನಿ ರೀ. ಒಂದು ಪೈಪ್ ಇಲ್ಲಿ ಹಾಕೋತೀನಿ ರೀ, ಇನ್ನೊಂದು ಪೈಪ್ ಆ ಕಡೆ ಹೋಗಿ ತರ್ತೀನಿ ರೀ. ಅಂದ್ರೆ ಅದು ಇನ್ನೊಂದು ಪೈಪ್ ಅದಲ್ಲ ರೀ, ಅದನ್ನು ಉಚ್ತೀನಿ ರೀ. ಉಚ್ಚಿಬಿಟ್ಟು ಇದು ಚಲೋ ಪೈಪ್ ಇದಕ್ಕೆ ಆಗ್ತದೆ ರೀ. ಮತ್ತು ಇದು ಪೈಪ್ ಹೋಗಿ ಆ ಕಡೆ ಉಚ್ಚಿ ಬರ್ತೀನಿ ರೀ. ಅದೊಂದು ಪೈಪ್ ತೊಗೊಂಡು ಹೋಗ್ತೀನಿ ರೀ ಆ ಕಡೆ. ಯಾಕಂತಂದ್ರೆ ಎರಡು ಪೈಪ್ ಉಚ್ಚಿರೋದಲ್ಲ ರೀ, ಇನ್ನೊಂದು ಪೈಪ್ ಅಲ್ಲಿ ಹಿಂದಕ್ಕೆ ಅದ ರೀ. ಇದೀಗ ನಾನು ತೊಗೊಂಡು ಹೋಲತ್ತಿದ ಪೈಪ ಆ ಕಡೆ ಹೋಗಿ ಜಾಯಿಂಟ್ ಮಾಡಿ ಬರ್ತೀನಿ ರೀ ಇದಕ್ಕೆ. ಇದು ಕೊಂಡಿ ಕೂಡ್ಸೋ ಪೈಪ್ಗಳವ ರೀ ಇವ. ಕೊಂಡಿ ಕೂಡ್ಸೋದು ಒಂದು ಸ್ವಲ್ಪ ಹೈರಾಣ ನೋಡಿರಿ, ಏನಿಲ್ಲ. ನಮ್ಗಂತ್ರ ರಾಟಿ ಬಿದ್ದಂಗೆ ಆಗಿಬಿಟ್ಟದ್ರಿ. ಯಾಕಂದ್ರೆ ಪ್ರತಿ ವರ್ಷ ನಾವು ಕಡ್ಲಿಗೆ ತೊಗರಿಗೆ ಇದಕ್ಕೆಲ್ಲ ನೀರು ಹಾಕೇಬೇಕಲ್ರಿ. ಹಾಗಾಗಿ ಏನು ನಮಗೇನು ಕಷ್ಟ ಅಂತ ಅನ್ಸಂಗಿಲ್ಲ ರೀ. ನೋಡಿರಿ ಹೊಲ್ದೊಳಗೆ ಅಂತಂದ್ರೆ ಜೀವನ ಹೆಂಗಿರ್ತದೆ ನೋಡಿರಿ. ಸಮೃದ್ಧಿಗೆ ಮನ್ಯಾಗ ಬಿಟ್ಟು ಬಂದೀನಿ ರೀ, ಅವನ ಬಲ್ಯಾಕ ಬಿಟ್ಟು ಬಂದು ನಾನಿಲ್ಲಿ ಹೊಲ್ದಾಗ ಕಡ್ಲೆ ಹೊಲಕ್ಕೆ ನೀರು ಬಿಡಕತ್ತೀನಿ ನೋಡಿರಿ ನಾನು ಇವತ್ತು. ಇಷ್ಟು ದಿನ ಅಂತೂ ನೀರ ಪೀರ ಬಿಡ್ಲಕ್ಕೆ ಹೋಗಿರಲಿಲ್ಲ ರೀ. ತೊಗರಿಗಳಿಗೆ ನೀರು ಹತ್ತಿ ಹೋಗಿವಲ್ರಿ ಇಲ್ಲಿ ಮನೆ ಬರಿಯಾಕ, ಹಂಗಾಗಿ ನೀರು ಹಾಕಕ್ಕೆ ಹೋಗಿರ್ಲಿಲ್ಲ ರೀ. ಈಗ ಯಜಮಾನ್ರು ಮತ್ತು ಕಡ್ಲೆ ಹಾಕ್ಯಾರ ರೀ, ಅದ್ರ ಸಲ್ಯಾಕ ಮತ್ತು ನೀರು ಬಿಡೋ ಕೆಲಸ ಸ್ಟಾರ್ಟ್ ಆಯ್ತು ರೀ ನಂದು. ಈಗ ನೀರು ಬಿಡ್ಲಿಕತ್ತೀನಿ ರೀ ಇಲ್ಲಿ ಕಡ್ಲೆ ಹೊಲಕ್ಕೆ.
ಈಗ ನೋಡ್ರಿ ಈ ನೀರಂತೂ ನಡ್ದಾವ್ರಿ. ಪೈಪ್ ಹಾಕದ್ನಲ್ರಿ ಅಲ್ಲಿ, ಆ ಕಡೆ ಪೈಪ್ ಹಾಕದ್ನಲ್ಲ, ಇವ ಒಂದ್ ಲೈನ್ ಹಿಡ್ದಾವ್ರಿ ಈ ಕಡೆ ನೀರ. ಈ ಕಡೆ ಒಂದ್ ಸ್ವಲ್ಪ ಬಂದಲ್ ಕಡೆಗಂತೂ ಹೋಗಲ್ಲ. ಏನ್ ಮಾಡ್ಬೇಕು ಗೊತ್ತಿಲ್ಲ. ಒಂದ್ ಸ್ವಲ್ಪ ಈ ಕಡೆ ಕಟ್ಕೊಂಡ್ ಅಂತಂದ್ರ ಹಿಂಗ್ ಹೋಗ್ತಾವ ಏನ್ ಮಾಡ್ತಾವ ನೋಡ್ತೀನಿ ರೀ. ಸಲ್ಕಿ ಒಂದ್ ತರ್ಲಿಲ್ರಿ ನಾನು, ಇಷ್ಟು ಮಾಡಿ ಸಲ್ಕಿ ತಂದಿನ ಅಂತಂದ್ರ ಬಡ ಬಡ ಅಂತ ಕಟ್ಕೊಳಕ್ ಬರ್ತಿತ್ತು. ಇದು ಸಲ್ಕಿಲೆ ಮಣ್ಣು ಹೇಳ್ದ ಸಲ್ಕಿ ಇದ್ರ ಚಲೋ ಆತಿತ್ರಿ. ನೀರೆಲ್ಲ ಹಿಂಗ್ ಹಳ್ಳ ಹೋಲಿಗತ್ತಾವ್ರಿ, ಆದ್ರ ಮುಂದಕ್ಕಂತೂ ಹೋಗಲ್ಲಾಗ್ಯಾವ ಭಾಳ. ನೋಡಮ್ರಿ, ಇಲ್ಲೊಂದ್ ಸ್ವಲ್ಪ ಕಟ್ಕೋತೀನ್ರಿ, ಹೋಗತಾಕ ಹಿಂಗ ಒಂದ್ ಸ್ವಲ್ಪ ಹೋತಾವ. ಕಟ್ ಬಿಟ್ನಂತಂದ್ರ ಈ ಕಡೆ ಸ್ವಲ್ಪ ನೀರ್ ಹೊಡಿತಾವ್ರಿ. ಅಂದ್ರ ಎಲ್ಲ ಕಡೆಗೂ ನೀರ್ ಕರೆಕ್ಟಾಗಿ ಹೋತಾವ್ರಿ. ನೋಡ್ರಿ ಈಗ ಒಂದ ಅರ್ಧ ಭಾಗ ಕಟ್ಕೊಂಡಿನ್ರಿ ನಾನು. ಸಲ್ಕಿದಂದ್ರ ಚಂದ ಬರ್ತಿತ್ತು ನೋಡ್ರಿ. ನನಗ ಸಲ್ಕಿ ಒಂದ್ ತರ ನೆನಪಾಗ್ಲಿಲ್ಲ, ಇಲ್ಲಿ ತಂದು ಇಟ್ರ ಅಂತ ನಾ ಅನ್ಕೊಂಡಿದ್ದೆ. ಸಲ್ಕಿ ತಂದ್ರ ಒಂದ್ ಕಡೆಗೆ ಹೋಗ್ತೀವ್ರಿ ಇವು. ಈ ಕಡೆ ಕಟ್ಟಿದ್ರ ಬಿ ನಿಂದ್ರಲಾಗ್ಯದ್ರಿ ಇದು. ಸಲ್ಕಿದ್ರ ಬಕ್ಕು ಕಡ್ದ್ ಮಣ್ಣು ಹಾಕ್ದ ಅಂತಂದ್ರ ನಿಂತ್ ಬಿಡ್ತಿತ್ರಿ. ಮುಂದಕ್ಕೆ ಕಟ್ಕೊಳಮ್ರಿ ಈ ಕಡೆ.
ಹಂಗಾಗಿ ಖಾಲಿ ಮಾಡಿಬಿಡ್ತೀನಿ ರೀ. ನೋಡ್ರಿ ಆ ಕಡೆ ಹಡ್ದವ. ಇಲ್ಲೊಂದ್ ಸ್ವಲ್ಪ ಕಸ ಅದ ರೀ ಇಲ್ಲಿ. ಈ ಕಸ ಒಂದ್ ಸ್ವಲ್ಪ ತೆಗದ್ನಂತಂದ್ರ ನೀರು ಒಂದ್ ಲೆವೆಲ್ ಹೋಗ್ತಾವ್ರಿ. ಇದು ಮನುಷ್ಯರು ಇಲ್ಲೇ ಇದ್ದೇವಪ್ಪ ಅಂತಂದ್ರ ಈ ಕಸ ತೆಗದ್ರ ನೀರ್ ಈ ಕಡೆ ಹೋದ್ ಕಡೆ ಬರಲ್ರಿ. ಈ ಕಡೆ ಎಲ್ಲ ನೀರ್ ಉಂಡದ್ರಿ ಈ ಕಡೆ, ಅಂದ್ರ ಬಿ ಈ ಕಡೆ ಹೊಂಟಾವ ನೋಡ್ರಿ. ಈ ಕಡೆ ಹೋಗ್ಬೇಕ್ರಿ. ಈ ಕಡೆ ಎಲ್ಲಾ ಹೊಲ ಉಂಡದ್ರಿ ಈ ಕಡೆ, ಅಂದ್ರ ಬಿ ಈ ಕಡೆ ನಡ್ದವ ನೋಡ್ರಿ. ಇಲ್ಲೇ ಮನುಷ್ಯರ್ ಇದ್ದೀವಿ ಎಲ್ಲ ತೆಗದೇವ ಅಂತಂದ್ರ ನೀರ ಜಲ್ದಿ ಓಡ್ತಾವ್ರಿ, ಮುಂದಕ್ಕೆ ಹೊಲ ಚಾ ಆಗ್ತದ್ರಿ ನೀರ್ ಬಿಡ್ಲಕ್. ಆದ್ರ ನನಗ ಸಮೃದ್ಧಿ ಒಬ್ಬಾಕಿ ಇರ್ತಾಳ್ರಿ, ಬೇಗ ಬೇಗ ಬರೋದಾಗಲ್ರಿ ನನಗನು ಹೊಳ್ಳಿ ಮಳಿ. ಇದು ಬಕೆಟ್ ತಗೊಂಬಂದೇನ್ರಿ ಇಲ್ಲ, ಇದೊಂದ ಬಕೆಟ ನೀರ್ ತುಂಬ್ಕೊಂಡ್ ಹೋಗ್ಬೇಕ್ರಿ. ಇದು ಎಲ್ಲಿಗಪ್ಪ ಅಂತಂದ್ರಿ, ಮೊನ್ನೆ ಅಮಾಸಿ ದಿವ್ಸ ಯಜಮಾನ್ರು ಬಾಬಾರಿ ಪೂಜೆ ಮಾಡಿ ಬರಕ್ ಹೋಗಿದ್ರಿ. ಅದ್ ಯಾವಾಗ ಹೇಳಿದ್ರಿ ಅಲ್ಲಿ ಹೂವಿನ ಗಿಡ ಆಗ್ಯದತ್ರಿ ಒಂದ ಚಂದತ್ನಾಗಿ ಚೆಂಡು ಹೂವಿನ ಗಿಡ. ಅದಕ್ಕೆ ಈಗ ಹೋಗಿ ನೀರ್ ಹಾಕಿ ಬರ್ತೀನ್ರಿ. ಇಲ್ಲೇ ನೀರ್ ಸನಿ ಆತಾವ್ರಿ, ಅದ್ರ ಸಲಕ ಈಗ ಹೋಗಿ ನೀರ್ ಹಾಕಿ ಬರ್ತೀನ್ರಿ. ಚಂದಾಗಿ ಹೋತ್ರಿ ಹೂವ ಅಲ್ಲಿ. ಬಾ ಯಜಮಾನ್ರ ಹೋಗಿ ಪೂಜೆ ಮಾಡಿ ಬಂದ್ರಿ ಅವತ್ತ ಅಮಾಸಿ ದಿನ, ನಾನು ಹೋಗಕ್ಕಾಗಿರ್ಲಿಲ್ಲ. ಅದಕ್ಕೆ ಈಗ ಹೋಗಿ ಆ ಹೂವಿನ ಗಿಡಕ್ಕ ನೀರ್ ಹಾಕಿ ಬರ್ತೀನ್ರಿ.
ಕೊಳಸಿನೇ ತರ್ಬೇಕಂತ ಅನ್ಕೊಂಡ್ರಿ, ಕೊಳಸಿ ತರವಲ್ಲ, ಇಲ್ಲೇ ಸಮೀಪ ಅದ ರೀ. ಇನ್ನೊಂದು 4 ಹೆಜ್ಜೆ ಹೋದ್ರ ಆಯ್ತ್ರಿ. ಬಾಬರಿಗೆ ಇದು ಮಾಡಿ ಜಾಗ ಬರ್ತದ್ರಿ, ಅಲ್ಲೇ ಹೋಗಿ ನೀರಾಕ್ ಬರ್ತೀನಿ ರೀ. ಇಲ್ಲಿ ನೋಡ್ರಿ, ಇದು ಬಾಬರಿಗೆ ಇದು ಮಾಡಿ ಜಾಗ ನೋಡ್ರಿ. ಹೂವಿನ ಗಿಡ ಆಗ್ಯದ ನೋಡ್ರಿ, ಚೆಂಡು ಹೂವಿನ ಗಿಡ ಎಷ್ಟು ಚಂದ ಆಗ್ಯದ್ರಿ. ಅದಕ್ಕೆ ಇದಕ್ಕೆ ನೀರು ಹಾಕಕ್ಕೆ ಬಂದೀನಿ ರೀ ನಾನೀಗ. ಇದಕ್ಕೆ ನೀರು ಹಾಕ್ತೀನಿ ರೀ. ಒಂದು ಸ್ವಲ್ಪ ನೀರು ಇಲ್ದಕ್ಕೆ ಗಿಡ ಬಾಡ್ ಹೋದಂಗೆ ಆಗ್ಯದ್ರಿ ಒಂದು ಸ್ವಲ್ಪ, ಯಾಕಂದ್ರೆ ಬಿಸಿಲಲ್ರಿ ಈಗ, ಅದಕ್ಕೆ ಈಗ ನೀರು ಹಾಕ್ತೀನಿ ರೀ. ನೋಡ್ರಿ ಇಲ್ಲೇ ಆಗ್ಯದ್ರಿ ಚೆಂಡು ಹೂವಿನ ಗಿಡ, ಭಾಳ ಚಂದ ಆಗ್ಯದ್ರಿ. ನೀರು ಇಲ್ಲಾರ್ಸ್ಲ್ಯಾಕ ಹಂಗೆ ಆಗ್ಯದ್ರಿ ಅದು. ನಾನು ನೋಡಿರ್ಲಿಲ್ಲ ರೀ ಇಷ್ಟು ದಿನ, ಆದ್ರೆ ಭೀ ಯಜಮಾನ್ರ ಹೇಳಿದ್ರು ರೀ ಮೊನ್ನೆ ಬಂದು ಪೂಜೆ ಮಾಡ್ಕೊಂಬರ್ಬೇಕಾದ್ರೆ ಅಮಾಸಿ ದಿನ ಹೂವಿನ ಗಿಡ ಆಗ್ಯದಲ್ಲಿ ಚಂದ ಅಂತೇಳಿ. ಅದಕ್ಕೆ ಇವತ್ತು ಇಲ್ಲೇ ನೀರು ಬಿಡ್ಲಕತ್ತೀನಿ ಹೆಂಗಿದ್ರು ಅಂತೇಳಿ ನೀರು ಹಾಕಿದ್ರಿ ತಂದೀಗ. ಹೋದ ವರ್ಷ ಈ ಟೈಮ್ನಾಗ ನಾನು ನೀರು ಬಿಡ್ಬೇಕಾದ್ರೆ ನಮ್ಮ ಬಾಬರ್ ಬರ್ತಿದ್ರು ರೀ. ಒಂದು ಸ್ವಲ್ಪ ಸಮ್ಮು ನಿಂದ್ರಲ್ಲಾಗ ನಾ ಅಳ್ಕತ್ತಾನ ಬಾಬಾ ಅಂತಂದ್ರೆ ನಮ್ಮ ಬಾಬರ್ ಹೋಗಿ ಒಂದು ಸ್ವಲ್ಪ ಹೊತ್ತ ನೀರು ಬಿಡ್ತಿದ್ರಿ. ಆದ್ರೆ ಈ ವರ್ಷ ನಾವು ಕರೆದ್ರು ಬರಂಗಿಲ್ಲ ರೀ, ಅಂಥ ಜಾಗಕ್ಕೆ ಹೋಗ್ಬಿಟ್ರು ನಮ್ಮ ಬಾಬರು. ಅದಕ್ಕೆ ಹೇಳೋದ್ರಿ, ಹಿರಿಯರು ಇರ್ಲಾರ್ದ ಮನೆ ಅಲ್ಲ, ಗುರು ಇರ್ಲಾರ್ದ ಮಠ ಅಲ್ಲ ಅಂತ ಹೇಳ್ಬಿಟ್ಟು. ಈಗ ನೋಡ್ರಿ ಎಷ್ಟು ಕಷ್ಟ ರೀ. ಈಗ ಹುಡ್ಗಿಗೆ ಮನ್ಯಾಗ ಬಿಟ್ಟು ಇಲ್ಲಿಗೆ ಬಂದೀನಿ ರೀ. ಪೋರದ ಹೋಗುವ ಅಂತಂದ್ರೆ ನಮ್ಮ ಬಾಬಾ ಹೋಗ್ತೀನಿ ರೀ ಹೋದ ವರ್ಷ. ಆದ್ರೆ ನಮ್ಮ ಬಾಬರಿಗೆ ಕಳ್ಕೊಂಡಂತೂ ನಾವಂತೂ ಎಲ್ಲರೂ ಭಾಳ ಇದಾಗಿಬಿಟ್ಟಂಗೆ ಆಗ್ಯದ್ರಿ. ಒಂದು ಸ್ವಲ್ಪ ಹೊತ್ತು ದನ ಕರ ತರ್ಲಾಕ ನನಗೆ ಒಂದು ಸ್ವಲ್ಪ ಲೇಟ್ ಆದ್ರೂ ಹೋಗಿ ನಮ್ಮ ಬಾಬಾ ತೊಗೊಂಬರ್ತೀರಿ. ಇಲ್ಲಿಕಪ್ಪ ಅಂದ್ರೆ ನನಗೆ ತರ್ಲಾಕ ಲೇಟ್ ಆದ್ರೆ ಒಂದು ಸ್ವಲ್ಪ ಕತ್ಲಾಗಿತ್ತಪ್ಪ ಅಂತಂದ್ರೆ ನಮ್ಮ ಬಾಬಾರ್ ಸಂಗಟ ಬರ್ತೀರಿ. ನನಗೆ ಕತ್ಲಾಗ್ಯದ ನಾನು ಬರ್ತೀನಿ ಇಂದ್ರವ ಸಂಗಟ ಅಂತೇಳಿ, ನೀ ಬ್ಯಾಡ ಎಲ್ಲಾರ ಬೀಳುತ್ತೆ ಅಂತ ಹೇಳಿದ್ರು ಕೇಳ್ತಿರ್ಲಿಲ್ಲ ರೀ. ನಸಕಾಗ್ಯದ ಬ್ಯಾಡ ಅಂತೇಳಿ ಬಂದುಬಿಡ್ತಿದ್ರಿ ನನ್ನ ಸಂಗಟ ಅವ್ರು ತರ್ಲಕ್ಕ. ಆದ್ರೆ ಈ ವರ್ಷ ನಮ್ಮ ಬಾಬಾರ ನಮ್ಮ ಜೊತೆಗಿಲ್ರಿ. ನೋಡ್ರಿ ನೀರೆಲ್ಲ ಚಲೋ ನಡ್ದವ್ರಿ. ಈಗ ಮನೆಗೆ ಹೋಗ್ತೀನಿ ರೀ ನಾನು. ಸಮೃದ್ಧಿನೂ ಎದ್ದಾಳಂತ್ರಿ, ಅಳ್ಳಕತ್ತಾರವ್ರ ಅಳ್ಳಕತ್ತಾಳ ಅಂತೇಳಿ ಮನೆಗೆ ಹೋಗ್ತೀನಿ ರೀ ನಾನೀಗ. ಈಗ ನೋಡ್ರಿ ಬಂದ ಸಮೃದ್ಧಿಗೆ ರೆಡಿ ಮಾಡಿದ್ರಿ. ನೀರಾಕ್ ಹೋಗಿದ್ನಲ್ರಿ, ಈಗ ಬಂದು ರೆಡಿ ಮಾಡಿ ನೋಡ್ರಿ. ಆ ಎಟ್ ಕುಣಿತಾಳ ನೋಡ್ರಿ. ಹಾಯ್ ಮಾಡ್ ಸಮೃದ್ಧಿ, ಹಾಯ್ ಮಾಡ್, ಹಾಯ್ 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 ಮಾಡಮ್ಮ. ಈಗ ಏ ಸಮೃದ್ಧಿ ಕಿಲಾಡು, ಸಮೃದ್ಧಿ ಸಮೃದ್ಧಿ ಹೋಗ್ ಕಡೆ. ಹಾಯ್ ಹಾಯ್ ಮಾಡು. ಆ ಸಮೃದ್ಧಿ ಅಣ್ಣ ಎಲ್ಲಿ ಹೋಗ್ಯಾನ? ಸಮು ಬಂದಾಗ ಅಲ್ಲಿ.
ಏ ಸಮು ಬಾರೋ.
ಸಮು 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 ಸಮು
ಇವ ಬಟ್ಟೆ ಏನು ಕೊಡ್ತೀನಿ ಅವಕ್ಕೆ ಚಾಟದ ಬಿದ್ದಾವ ಎಡತನ.
ಇರ್ಲಿ ಬಿಡು ಅಲ್ಲೇ,
ಅಲ್ಲೇ ಇಲ್ಲ.
ಈಗ ತೆಗಿತೀನಿ ಬಿಡು. ಸಮೃದ್ಧಿ ಸಮೃದ್ಧಿ
ಅಲ್ಲೇ ಬೀಳಲ್ಲ.
ಅಕ್ಕ ನೋಡ್ರಿ ಹೆಂಗ್ ಡ್ಯಾನ್ಸ್ ಹೊಡಿಕತ್ತಾಳ ನಮ್ಮ ಸಮೃದ್ಧಿ. ತಗೋ ಇವು ಗೊಂಬಿ ತಗೋ, ಕಾಡಿ ಗಿಡ ಬಿತ್ತಾವ ಮೊದ್ಲು ಮತ್ತೆ ಕೈಯೆಲ್ಲ ಹಚ್ಕೊಂಡಿಗ್ನಿ.
ಅದು ಮುಚ್ಚಬೇಕು ಹೆಂಗೆ ಕಡ್ಡಿ
ಸಮೃದ್ಧಿ ಸಮೃದ್ಧಿ ಕಿಲಾಡು.
ಅವ ಕಾಲ್ ನೋಡ್ರಿ ಹೆಂಗೆ ಕುಣಿಸ್ತಾಳ, ತಕ್ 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 ಅಂತ, ತಕ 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 ಅಂತ. ಬಾ ತಾಳ್ ಬಿಡು, ಬಿಡು ತಾಳಗ್ ಹೋದ್ಲಿ ಬಾ, ತಾಳಗ್ ಬಾ. ಇವು ತೋಬೇಡ, ಅಲ್ಲೇ ಗೊಂಬಿ ತಗೋ ಹಾಕಿದ್ದು ಅದೇ ತೋಲೆ ಬರ್ತಾವಡ ಮೊದಲು ಓಡಿ.
ಆಕಿ ಪುಟ್ಟಿಗೆ ಅರ್ಧ ಅರ್ಧ.
ತಮ್ಮ ಬಂದನ್ರಿ ಸಾಲಿಲಿಂತ. ಇಲ್ಲಿ ಕರಿ ಕಟ್ಟಿನ್ರಿ ಕಾಲಾಗ, ಮಮ್ಮಿ ಮಮ್ಮಿ ಅಂತ ಒಳಕತ್ತಾನ್ರಿ ಅಲ್ಲಿಂತ. ನಾನು ಕೇಳೇ ಇರ್ಲಿಲ್ಲ ರೀ ದನಿ. ಇಲ್ಲಿ ನೋಡ್ರಿ, ಇಲ್ಲಿ ಕರ ಕಟ್ಟಿನಲ್ರಿ, ಇಲ್ಲಿ ನಮ್ಮ ಪುಟ್ಟ ಲಕ್ಷ್ಮಿ ಕಟ್ಟಿಸಲೆಕ್ಕ ಮಮ್ಮಿ ಬಾ ಬಾ ಅಲ್ಲಕತ್ತಾನ್ರಿ. ಅಲ್ಲ ಹೊಂಟ ನೋಡ್ರಿ ನಮ್ಮ ಸಮ್ಮು. ಖಾಲಿ ಮಾಡಿದಪ್ಪ, ಸುಸ್ಲ ಖಾಲಿ ಮಾಡ್ಕೊಂಬಂದಿದಿ. ಹೊಸಗದನಿಗೆ ಮಾತ. ನಡಿ, ಹಾಯ್ ಮಾಡಲ್ಲ. ಹಾಂ, ಎಲ್ಲರೂ ಹೆಂಗಿದ್ದೀರಿ? ಬ್ಯಾಗ್ ನನ್ನ ಕೈಯಾಗನು ನಡಿ. ಹಾಕೋ ಅದು ಹೊಡೆಂಗದ ಹೊಡೆಂಗದ ಅದು ಕೈತ ನಂಗೆ. ಬಾ ಸಮೃದ್ಧಿ ನೋಡಲ್ಲಿ ನಿನಗೆ ನೋಡ್ಲಿಕತ್ತಾಳ. ಬಾ ಬಡ ಬಡ ಬಾ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ, ಅವ್ರ ಅಣ್ಣಂದ ದಾರಿ ಕೈಲಿಕತ್ತಾಳ ಬಕ್ಕಲ್ದಾಗ ಕೂತು. ಸಮೃದ್ಧಿ ಬಂದನವ ನಿಮ್ಮ ಅಣ್ಣ.
ಅಣ್ಣ.
ಉಮ್ಮ ಕೊಡೋ ಅವನ್ ತಂಗಿಗೆ ನೋಡಿ, ನಿನಗೆ ನೋಡ್ಲತ್ತಾಳ ಆಕಿ.